Akshay Kumar ಅಭಿಮಾನಿ ಮೇಲೆ ಹಲ್ಲೆ ವಿಡಿಯೋ ವೈರಲ್. ಲಂಡನ್ನಲ್ಲಿ ರಹಸ್ಯವಾಗಿ ತನ್ನ ಫೋಟೋ ತೆಗೆದ ಫ್ಯಾನ್. ಆಕ್ಸ್ಫರ್ಡ್ ಸಿಟಿಯಲ್ಲಿ ನಡೆದ ಘಟನೆ. ಲಂಡನ್ನಲ್ಲಿ ಅಕ್ಷಯ್ ಕುಮಾರ್ ಅವರನ್ನ ರಹಸ್ಯವಾಗಿ ಚಿತ್ರೀಕರಿಸುತ್ತಿದ್ದ ಅಭಿಮಾನಿಯೊಬ್ಬರನ್ನ ಎದುರಿಸಿದ ಘಟನೆ ಸೆಲೆಬ್ರಿಟಿಗಳ ಗೌಪ್ಯತೆಯ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. ಅವರ ಕೋಪದ ಹೊರತಾಗಿಯೂ ನಟ ನಂತರ ಅಭಿಮಾನಿಯೊಂದಿಗೆ ಸೆಲ್ಫಿ ತೆಗೆದುಕೊಂಡಿದ್ದಾರೆ. ಲಂಡನ್ನಲ್ಲಿ ಸಾರ್ವಜನಿಕ ರಸ್ತೆಯಲ್ಲಿ ಅಭಿಮಾನಿಯೊಬ್ಬರು ತಮ್ಮ ವಿಡಿಯೋಗಳನ್ನ ರಹಸ್ಯವಾಗಿ ರೆಕಾರ್ಡ್ ಮಾಡೋದನ್ನ ನೋಡಿದ ನಂತರ ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ತಮ್ಮ ತಾಳ್ಮೆಯನ್ನ ಕಳ್ಕೊಂಡ್ರು. ಅಪರೂಪದ ಕೋಪದ ಕ್ಷಣದಲ್ಲಿ ಬಾಲಿವುಡ್ ತಾರೆ ಆ ವ್ಯಕ್ತಿಯನ್ನ ಎದುರಿಸಿ ಅವನ ಫೋನ್ ಕಸಿದುಕೊಳ್ಳುವುದಕ್ಕೆ ಪ್ರಯತ್ನಿಸಿದ್ರು ಮತ್ತು ತನ್ನನ್ನ ಹಿಂಬಾಲಿಸುವುದನ್ನ ನಿಲ್ಲಿಸುವಂತೆ ಕೇಳಿಕೊಂಡ್ರು. ಆಕ್ಸ್ಫರ್ಡ್ ಸ್ಟ್ರೀಟ್ನಲ್ಲಿ ನಡೆದ ಈ ಘಟನೆ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ವಿಪರ್ಯಾಸವಂದ್ರೆ ಈಗ ಇದು ವೈರಲ್ ಆಗಿದೆ. ಬೂದು ಬಣ್ಣದ ಟ್ರ್ಯಾಕ್ ಪ್ಯಾಂಟ್, ಶಾರ್ಟ್ ಮತ್ತು ಬೀನಿ ಧರಿಸಿ ಅಕ್ಷಯ್ ಶಾಂತವಾಗಿ ನಡ್ಕೊಂಡು ಹೊರಟಿದ್ದಾಗ ಅಭಿಮಾನಿ ಫೋನ್ ಕ್ಯಾಮೆರಾ ಹಿಡಿದು ಅವರನ್ನ ಹಿಂಬಾಲಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸಾಮಾನ್ಯವಾಗಿ ತನ್ನ ಶಾಂತ ವರ್ತನೆಗೆ ಹೆಸರುವಾಸಿಯಾದ ನಟ ತೀಕ್ಷ್ಣವಾಗಿ ತಿರುಗಿ ಫೋನ್ ಹಿಡಿದು ಆ ವ್ಯಕ್ತಿಗೆ ಹಿಂದೆ ಸರಿಯುವಂತೆ ಹೇಳ್ತಾರೆ. ಉದ್ವಿಗ್ನತೆಯ ಹೊರತಾಗಿಯೂ ಕ್ಲಿಪ್ ಆಶ್ಚರ್ಯಕರ ಟಿಪ್ಪಣಿಯೊಂದಿಗೆ ಕೊನೆಗೊಳ್ಳುತ್ತೆ. ಅಂತಿಮವಾಗಿ ಅಕ್ಷಯ್ ಅದೇ ಅಭಿಮಾನಿಯೊಂದಿಗೆ ಸೆಲ್ಫಿ ತೆಗೆದುಕೊಳ್ತಾರೆ. ಬಹುಶಃ ಕೋಪ ಕಡಿಮೆಯಾದ ನಂತರ ಅಕ್ಷಯ್ ಅವರ ಆಕ್ರೋಶಕ್ಕೆ ಇಂಟರ್ನೆಟ್ ಒಂದು ಕಡೆ ಪ್ರತಿಕ್ರಿಯಿಸ್ತಾ ಇದೆ. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಬಿರುಗಾಳಿ ಎಬ್ಬಿಸಿದ್ದು, ಹಲವಾರು ಇಂಟರ್ನೆಟ್ ಬಳಕೆದಾರರು ಅನುಮತಿ ಇಲ್ಲದೆ ಚಿತ್ರೀಕರಣ ಮಾಡುವಂತೆ ಅಭಿಮಾನಿಯನ್ನ ಕರೆದಿದ್ದಾರೆ. ಅವರು ವಿರಾಮದಲ್ಲಿದ್ದಾರೆ, ಅವರಿಗೆ ಉಸಿರಾಡಲು ಬಿಡಿ, ಪ್ರತಿಯೊಬ್ಬರು ಕ್ಯಾಮೆರಾ ಇಲ್ಲದ ಕ್ಷಣಕ್ಕೆ ಅರ್ಹರು ಅಂತ ಒಬ್ಬ ಬಳಕೆದಾರರು ಬರೆದಿದ್ದಾರೆ. ಯಾರದ್ದು ವೈಯಕ್ತಿಕ ಜಾಗವನ್ನ ಈ ರೀತಿ ಆಕ್ರಮಿಸುವುದು ಯಾಕೆ? ಪ್ರಸಿದ್ಧರಾಗುವುದು ಸರಿಯಾಗುವುದಿಲ್ಲ ಅಂತ ಮತ್ತೊಬ್ರು ಹೇಳಿದ್ರು. ಈ ಘಟನೆಯ ಬಗ್ಗೆ ಅಕ್ಷಯ್ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ವೈರಲ್ ಆಗಿರುವ ಈ ಕ್ಲಿಪ್ ಸೆಲೆಬ್ರಿಟಿಗಳ ಗಡಿಗಳು ಮತ್ತು ಸಾರ್ವಜನಿಕ ಜೀವನ ಮತ್ತು ವೈಯಕ್ತಿಕ ಸ್ಥಳದ ನಡುವಿನ ಹೆಚ್ಚುತ್ತಾ ಇರುವ ಮಸುಕಾದ ರೇಖೆಯ ಬಗ್ಗೆ ಚರ್ಚೆಯನ್ನ ಮತ್ತೆ ಹುಟ್ಟಾಕಿದೆ. ಅಕ್ಷಯ್ ಕುಮಾರ್ ಮುಂದೇನು? ವೃತ್ತಿಪರವಾಗಿ ಅಕ್ಷಯ್ ತುಂಬಾ ಬ್ಯುಸಿ ಮತ್ತು ಬ್ಯುಸಿ. ಮುಂದಿನದು ಪ್ರಿಯದರ್ಶನ್ ಅವರ ವಾಮಿಕಾ ಗಬ್ಬಿ ಮತ್ತು ಪರೇಶ್ ರಾವಲ್ ಅಭಿನಯದ ಹಾರರ್ ಹಾಸ್ಯಮಯ ಭೂತ್ ಬಾಂಗ್ಲಾ. ಅವರು ಬಹುನಿರೀಕ್ಷಿತ ಹೇರಾ ಫೇರಿ 3ಗಾಗಿಯೂ ಹಿಂತಿರುಗಿದ್ದಾರೆ ಮತ್ತು 15ಕ್ಕೂ ಹೆಚ್ಚು ನಟರನ್ನ ಒಳಗೊಂಡ ಸಮಗ್ರ ಚಿತ್ರ welcome to the ಜಂಗಲ್ನ ಮುಖ್ಯಾಂಶಗಳಲ್ಲಿದ್ದಾರೆ.